ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KK YouTube channel. ನಿಮ್ಮ ಭರತ್. PUC ಕಡೆಯಿಂದ ಪ್ರಥಮ ವರ್ಷದ ಕೆಸರುಗದ್ದೆ ಆಗ್ತಾ ಉಂಟು. ನನ್ನ ಹಳೆ ಕಾಲೇಜ್ ಇವತ್ತು ಬಂದಿದ್ದೇನೆ. ಇಲ್ಲಿ ತುಂಬ ಚಂದ ಉಂಟು. ಆಟ ಆಡಿ ಆಟ ಆಡಿ ಮಾಡಿದ್ದೇನೆ. Welcome ಈಗ ಮಾಡ್ತಾ ಇದ್ದೇನೆ. ಪರವಾಗಿಲ್ಲ, ಎಲ್ಲ ವೀಡಿಯೋಸ್ ಉಂಟು, ಎಲ್ಲ ನಿಮ್ಮ ಮುಂದೆಗೆ ಇಡ್ತಿದ್ದೇನೆ, ನೋಡಿ ಜಾಲಿ ಮಾಡಿ. ಅಣ್ಣ ನೋಡೋಣ.
ನಮ್ಮ ಗ್ರೂಪ್ ಇದೆ ನೋಡಿ.
ಹಾಂ, ಯಾರು ಯಾರು ಇದು ನಿಮ್ಮ ಗ್ರೂಪ ಯಾರು ಅಂತ ನೋಡ್ಬೇಕೀಗ. ಅವನು ಯಾರು? ನೀನೆಲ್ಲ ಹೇಳಿದ್ದು. ಹಾಯ್ ಹಾಯ್,
ಹಾ, ಬನ್ನಿ ಬನ್ನಿ
ಬನ್ನಿ ಅಣ್ಣ.
ಬನ್ನಿ, ಬೇಗ ಬನ್ನಿ. ನಮ್ಮ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಆಗ್ಬೇಕಾಗಿದೆ ಈಗಾಗಲೇ.
ಗುರು ಮಂಗಳಮ್ಮೆ, ಗುರು ಮಂಗಳಮ್ಮೆ, ಗುರು ಮಂಗಳಮ್ಮೆ, ಗುರು ಮಂಗಳಮ್ಮೆ. ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು ಸೇವೆಯ ಮಾಡೋಣ ಬನ್ನಿ.
ಇಲ್ಲಿ ಕೇಳಿ, ಇಲ್ವಾ? ಚೆನ್ನಾಗಿಲ್ವಾ ಅದು?
ಹೋಗು ಹೋಗು ಹೋಗು, ಬಿಳಿ ಹೇಳು. ಹೋಗು ಮಾರ್ರೆ, ಹೋಗ. ಹೋಗು ಮಾರ್ರೆ, ಹೋಗ ಬೇಗ.
Girls, on your mark. 3, 2.
Vaibhav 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 Vaibhav, Bhargavi, ಬಾ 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 ಬರ್ಲೇ. ಹೋಗಿ ಹೋಗಿ ಹೋಗಿ, ಬೇಗ ಹೋಗಿ, ಬೇಗ ಹೋಗಿ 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 ಹೋಗಿ, ಆಗ್ಲಿಲ್ಲ ಗಮ್.
Girls, girls, wait, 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 wait.
Photo ಅಲ್ಲ, ವಿಡಿಯೋ ನಾವು.
2 start.
ನಾನು ಬರ್ತೇನೆ, ನಾನು ಹಿಂದೆ ಬರ್ತೇನೆ. Boys ready ready, on your mark, 3 2. ಗುಡಿ ಏರಿದೆ ಅಣ್ಣ, ಅಲ್ಲಿ ಹಗ್ಗ ಹಗ್ಗ ಇಲ್ಲ, ಹಗ್ಗ ಹೋಗಿದೆ. 4 ಕಾಲಿನಲ್ಲಿ ಓಡಿದ್ದಾರೆ ಅವರು. ಅದು ಬಲ್ಲು ಪತಲ್ಲೆ
ಈಗ ಮಾತಾಡ.
ಹಾಂ ಪಲ್ಲೆ.
ಈಗ ಮೂರು ಕಾಲಿನ ಓಟ ಓಡಿದ್ದಾರೆ, ನೋಡಿದ್ರಲ್ಲ. ಅದರಲ್ಲಿ ಒಂದು 18 ನಂಬರ್ ನಾವು ಡಿಸ್ಕ್ವಾಲಿಫೈ ಮಾಡ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಅವರು ಕಾಕ ಬಿಚ್ಚಿ ಹೋಗಿದ್ದಾರೆ. ನೋಡೋಣ ಯಾರು ಸರ್
ಹಗ್ಗ ಹಗ್ಗ
ಇಲ್ಲಿ ನಾಟಕ ಮಾಡ್ತಿದ್ದಾರೆ.
ಏ ನಮ್ಮೆ ದಾದಲ್ಲ ಪಲ್ಲೆ.
ನೋ ದಾಲ ಗೊತ್ತಿಜ್ಜ ವರ್ಷ ಪೂರ ಮೋನೆ ಕೆಸರಾತಂದು ಹೆಂಗ್ ಗೊತ್ತಾಬೇನೆ ಯಾನಂದೆ ಕ್ಲಿಯರ್ ಕ್ಲಿಯರ್ ಆ ಪಟ ದೆಪ್ಪುನತ್ತ ವಿಡಿಯೋ ಅನ್ನ ಇಟ್ಟು ವಿಡಿಯೋನಾ?
ಐಸೆ.
ಇದೆ ಪೂರ ಜೋಕುಲು ಬೂರ್ವೇರು ತೂಕ ಬಲೆ ಯಾನ್
ಸಾರ್ವಜನಿಕರು ಯಾರೆಲ್ಲ ಬಂದಿದ್ದೀರಿ, ಹಾಗೆ ಮಕ್ಕಳು ಯಾರಿದ್ದೀರಿ, ಹಾಗೆ ಎಲ್ಲ ವಾಲಂಟಿಯರ್ಸ್ ಒಂದು ಗೇಮ್ ಇದೆ.
ಹಾಂ ಹಾಂ ಹಾಂ,
ಈ ಗದ್ದೆಯ ಸುತ್ತಮುತ್ತ ಎಲ್ಲೇ ಆಗಿರ್ಬೋದು 3 ನಿಧಿಗಳಿವೆ.
ಇಲ್ಲ ಅದು ಬರ್ತದೆ 360 ಅಲ್ಲ.
3 ನಿಧಿಗಳಿವೆ ಗದ್ದೆಯಲ್ಲಿ, ಇದೇ ಗದ್ದೆಯಲ್ಲಿದೆ, ಬೇರೆ ಎಲ್ಲೂ ಕೂಡ ಇಲ್ಲ. ಈ ಗದ್ದೆಯ ಒಳಭಾಗದಲ್ಲಿ 3 ನಿಧಿಗಳಿವೆ. ಅದರಲ್ಲಿ ಭರತಣ್ಣ ಸ್ಪಾನ್ಸರ್ ಮಾಡಿರುವಂತಹ 1 ಗ್ರಾಮ್ ಚಿನ್ನ, ಹಾಗೆ
ವಿಡಿಯೋ ಆಡ ನಮ್ಮ
ಶಶಿಯನ್ನ ಸ್ಪಾನ್ಸರ್ ಮಾಡಿ ಟೀಮ್ ಯಮುನಾ ಯಶವಂತ್.
ಇಲ್ಲಿ ಬನ್ನಿ ಅಣ್ಣ. ಈಗ ಬಾ, ನಿಮಗೆ ಸಿಕ್ಕಿದಲ್ಲ ನಿಧಿ, ಹೇಗೆ ಎಷ್ಟು ಖುಷಿ ಆಗ್ತಾ ಉಂಟು?
ಖುಷಿ ಅಂತ ಇಲ್ಲ, ಅದ್ರೊಳಗೆ ಎಂತ ಇಲ್ಲ.
ಖುಷಿ ಅಂತ ಹೇಳು ಮಾರ್ರೆ.
ಖುಷಿ ಆಗ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು.
ಹಾ, ಖುಷಿ ಆಗ್ತಾ ಉಂಟು.
ಓಕೆ ಗರ್ಲ್ಸ್ ರೆಡಿ ಅಲ್ಲ? ಈಗ ಲಾಟ್ಸ್ ಆಗ್ತದೆ.
ಹಾಂ ಹಾಂ ಹೇಳಿ
ಹಲೋ ಹಲೋ ಹಲೋ.
ಸರ್, ಒಂದೆರಡು ಮಾತು.
ಪಂದ್ಯಾವಳಿ, ಮೊದಲ ಪಂದ್ಯಾವಳಿ ಮತ್ತು ಕಾವೇರಿ ತಂಡದ ಮಧ್ಯೆ
ವಿಶೇಷವಾಗಿ ನಮ್ಮ ಈ ಯುವ ಜನಾಂಗಕ್ಕೆ ಈಗ ಕೆಸರು ಗದ್ದೆ ಅಥವಾ ಕೆಸರಿನ ಒಂದು ಪರಿಪಾಠ ಪರಿಚಯ ಇಲ್ಲದಾಗಿದೆ. ಬಹುಶಃ ಅದಕ್ಕೋಸ್ಕರ ಈ ಸಲ ಉಜಿರೆ ಶ್ರೀ ಧರ್ಮಸ್ಥಳ ಮಂಜುನಾಥ ಪದವಿ ಪೂರ್ವ ಕಾಲೇಜು ವತಿಯಿಂದ ಬಹುಶಃ ಇತಿಹಾಸದಲ್ಲಿ ಮೊದಲಾಗಿ ಈ ಒಂದು ಕೆಸರುಗದ್ದೆಯ ಸ್ಪರ್ಧೆಗಳನ್ನು ನಾವು ಏರ್ಪಡಿಸಿದ್ದೇವೆ. ಭಾರಿ ಖುಷಿ ಆಗ್ತಾ ಉಂಟು. ಮಕ್ಕಳೊಂದಿಗೆ ಮಕ್ಕಳಾಗುವ ಸಮಯ, ವಿದ್ಯಾರ್ಥಿಗಳೊಂದಿಗೆ ವಿದ್ಯಾರ್ಥಿಗಳಾಗುವ ಸಮಯ ಬಂದಿದೆ ಅಂತ ಹೇಳ್ತಾ ಎಲ್ಲ ನಮ್ಮ ಸ್ವಯಂ ಸೇವಕರಿಗೆ ಶುಭ ಹಾರೈಸ್ತೇನೆ. ನೀವು ಜೀವನದಲ್ಲೂ ಹೀಗೆ ಒಳ್ಳೆಯ ರೀತಿಯಲ್ಲಿ ಇರಿ, ಹೀಗೆ ನಿಮಗೆ ಬೇಸಾಯದ ಬಗ್ಗೆ ಪರಿಚಯ ಆಗಲಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ನಮಸ್ಕಾರ.
Thanks.
ಬೇಗ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಇಲ್ಲ ಅಂತ ಟೆಸ್ಟ್ ಮಾಡಿ.
Ready, ready, 3, 2. ಯಾರಿಗುಂಟು ಯಾರಿಗಿಲ್ಲ, ಮತ್ತೊಂದು ಸುವರ್ಣಾವಕಾಶ. ಪ್ರಸನ್ನ ಕುಮಾರ್ ಐತಲ್ ಸರ್, ಸ್ವಲ್ಪ ಕೆಸರು ಕಡಿಮೆ ಆಗಿದೆ ಅಂತೆ, ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಒಂದು ನಿಮಿಷ, ಒಂದು hello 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 boys boys girls, ಒಂದು ನಿಮಿಷ, ಮ್ಯಾಮ್ ವಿಡಿಯೋ ಮಾಡ್ತಾರಂತೆ. ಬನ್ನಿ ಬನ್ನಿ ಎಲ್ಲ ಬನ್ನಿ, ಮ್ಯಾಮ್ ವಿಡಿಯೋ
ಕ್ಯಾಪ್ಟನ್
ಓ ನೇತ್ರಾವತಿ, ಓ ನೇತ್ರಾವತಿ,
Captain ಬರ್ರೋ. ಕ್ಯಾಪ್ಟನ್ ಬಂದಿಲ್ಲ ಅಂದ್ರೆ ಟೀಮ್ ಡಿಸ್ಕ್ವಾಲಿಫೈಡ್.
ಏ ನಾನೇ ಓ ಬ್ರಹ್ಮಪುತ್ರ.
ಕ್ಯಾಪ್ಟನ್ ಬಂದಿಲ್ಲ ಅಂದ್ರೆ ಟೀಮ್ ಡಿಸ್ಕ್ವಾಲಿಫೈಡ್.
ಹಾ ಬನ್ನಿ ಕ್ಯಾಪ್ಟನ್ ಬನ್ನಿ ಅಣ್ಣ.
ಇಲ್ಲ, ನಮ್ಮ ಟೀಮಿಗೆ ಬೈತಾರೆ.
ನೇತ್ರಾವತಿ ಯಾರು?
ಆಗ ಅಲ್ಲಿ ಇಲ್ಲ, ಇಬ್ರು ಇದ್ದಾರೆ.
ಈ ಕಡೆ ಬಣ್ಣ ಯೂಟ್ಯೂಬ್ ಬನ್ನಿ. ಅಲ್ಲಿ ಆಟ ಎಲ್ಲಿ
ಈ ಹಾಕೋನೆ ಆನ್ ಹಾಕೋಣ.
ಯಾನು ತೂರುತ್ತೇವಿ ಬೇಗ ವಿನ್ನ ಪರಗಿ ಅಬೇ ಒಂದು ಕಡೆ ಈಗ ವಾಲಿಬಾಲ್ ಮ್ಯಾಚ್ ಆಗ್ತಾ ಉಂಟು.
ಯಾವುದು
ರೆಫ್ರಿ ನಾನೇ.
ಯಾವುದು? ಸರ್ವ ಕೋರ್ಟ ಕೋರ್ಟದ ನಿಮಗೆ ಸರ್ವ.
ಹಾ ಬರತ್ತೆ, ಬೇಕಾದ್ರೆ
ನಿಮ್ದು ಟೀಮ್ ಯಾವುದು?
ಟೀಮ್ ಯಾವ್ದು?
ಬದಿಯಲ್ಲಿ ನಿಲ್ಲು ಸ್ವಲ್ಪ.
ನಿಮ್ಮ ಟೀಮ್ ಯಾವುದು?
ಬ್ರಹ್ಮಪುತ್ರ ಬ್ರಹ್ಮಪುತ್ರ, ಇದು
ನೇತ್ರಾವತಿ ಸರ್. ನೇತ್ರಾವತಿ ಸರ್.
ಓ
ನೇತ್ರಾವತಿ ಸರ್ವ್ ಕಣೆ.
ಸರಿ ರೆಡಿ
ಪ್ಲೇಸ್ ಚೇಂಜ್ ಮಾಡಬೇಕು.
ಅಣ್ಣ. ಎಂಚಲ ಒಬ್ಬುಲೇ ಬೊರ್ಚಿ ಮಚ್ಚ, ಈ ಪ್ಲೇಸ್ ಚೇಂಜ್ ಮಲ್ಪ ಲಕ್ಕರ್ನೆ ತೀರ್ಜ ಆಯ್ತು.
ಇಲ್ಲ ಇದ್ದ
ಹೇಗ ಬೇಕಾದ್ರೂ ಆಟ ಆಡಿ ಆಯ್ತಾ, ಖುಷಿ ಬಂದಾಗ ಇನ್ನಾದ್ರೂ ಆಯ್ತು.
ಭರತಣ್ಣ ಬರ್ತಾರೆ ಆಡ್ಲಿಕ್ಕೆ.
ಅಣ್ಣ ಆಡುಜನ ಲೈನ್, ಓ ಲೈನ್ ಅಂದ್ರೆ ಓಯ್ ಲೈನ್ ಲೈನ್
ಹಲೋ, ಆಮೇಲೆ ಮಾಡ್ತೀನಿ. ಕಟ್ ಮಾಡಿ, ಕಟ್ ಮಾಡಿ. ಆಮೇಲೆ ಮಾಡ್ತೀನಿ. ಈ ಟೀಮ್ ಹೆಸರು ಎಂತದ? ನೇತ್ರಾವತಿ. ನೇತ್ರಾವತಿ ಒಂದು,
ಬ್ರಹ್ಮಪುತ್ರಕ್ಕೆ ಒಂದು. ನೇತ್ರಾವತಿ ಸರ್ವ್ ಮಾಡಿದ್ದು.
ಇದು ಈಗ ಬ್ರಹ್ಮಪುತ್ರಕ್ಕಲ್ಲ, ಅದಕ್ಕೆ ನೇತ್ರಾವತಿ.
ನೇತ್ರಾವತಿ ಕಣೆ, ಅವನು ಹೋಗಿದ್ದು.
ನೇತ್ರಾವತಿ ಒಂದು ಪಾಯಿಂಟ್,
ಅವ್ನ್ ಸರ್ವ್ ತೆಗ್ದ.
ನೇತ್ರಾವತಿಗೆ ಒಂದು ಪಾಯಿಂಟ್. ಹಾಗೆ
ಅವನ್ ಸರ್ವ್ ಮಾಡಿದ್ದ, ಇವನ್ ಸರ್ವ್ ಮಾಡಿದ್ದ, ಅವ್ನ್ ಬಿಟ್ಟ ಹೆಡ್ಡಿ ಕರೆಕ್ಟಾಗಿ.
ಲೀಡರ್ಸ್ ಲೀಡರ್ಸ್ ಇಲ್ಲಿ ಕೇಳಿ, ನಿಮ್ಮ ಟೀಮ್ನಲ್ಲಿ ಎಷ್ಟು ಗರ್ಲ್ಸ್ ಇದ್ದೀರಿ ಅಂತ ಕೌಂಟ್ ಬೇಕು ನನಗೆ. 3, 8, 4, 9, ಅದು ಎಷ್ಟು ಗೊತ್ತಾಗ್ತದೆ?
ಆ ಚೂರ್ನ ಸಂಜೆ ಆತನ
ಚೀಟಿ ಕೊಡಿ. ಕ್ಯಾಪ್ಟನ್ಸ್ ಕ್ಯಾಪ್ಟನ್ಸ್
ಅಣ್ಣ ಕಿರಣಣ್ಣ,
ಕ್ಯಾಪ್ಟನ್ಸ್ ಕ್ಯಾಪ್ಟನ್ಸ್ ಚೀಟಿ ಕೊಡಿ.
ಮೂಜಿ ಮಾರ್ಕ್ ಕೊರ್ರಲ್ಲ ಎಂಕಿ. ಮೂರ್ ಮಾರ್ಕ್ ಕೊಡ್ಲಿಕ್ಕೆ ಪಲ್ಲೆ ಪಲ್ಲೆ ಮೂಜಿ ಮಾರ್ಕ್ ಕೊರಡೊಂದು ಎಂಗ್ಲಂಜಿ ಆಜಿ ಮಾರ್ಕ್ ಆಪ್ನಿ ಒಂಜಿ ತಿಕ್ಕದುಜಿ ಕರುಣದ ಇಪ್ಪಲ್ಲಿ ಮರ್ಯಾದೆ ಮೂಜಿ ಮೂಜಿ ಮಾರ್ಕ್ ಕೊರಡು ಒರಿಗ್.
ಕ್ರೀಡಾಭಿಮಾನಿಗಳಲ್ಲಿ ಒಂದು ವಿನಂತಿ. ಹಲೋ, ಕ್ರೀಡಾಭಿಮಾನಿಗಳೊಂದು ವಿನಂತಿ, ನಿಧಿ ಇನ್ನೊಂದು ಬಾಕಿ ಇದೆ, ಹಾಗಾಗಿ ಹುಡುಕ್ಬೇಕು. ಕನ್ನಡ ತಂಡ ಮೊದಲ ಪಂದ್ಯಾವಳಿ ಕಾವೇರಿ ಮತ್ತು
ಏ ನಮ್ಮನೆ ಬಾಟ್ಲಿನ್ ತೊಟ್ಟೆ ಅರ್ದು ಕೊರಲಿಯಾ ನಮ್ಮನೆ ಅಗ್ಲು ಪೋತಿರ್ದಾಯ್ ಅಲ್ಲ ಇನ್ ಕಿಡ್ನಾಪ್ ಅಂತನಲ್ಲಿ.
ಈಗ ಟಗ್ ಆಫ್ ಆರ್ ಕ್ಯಾಪ್ಟನ್ಸ್ ನೀವೇ ಅಲ್ಲ, ಎರಡು ಟೀಮ್ ಇದು. ನಿಮ್ಮ ಸೆಕೆಂಡ್ ಮಾಡಿ. ಹಾ, ಈಗ NS team ರೆಡಿಯಾ ನಿಮ್ದು? ಹೇಳಿ, ಜೋರು ಹೇಳಿ. ಹಾ, ನೀವೇ ಜೋಶ್ ಉಂಟಲ್ಲ? ಅಂತ ರೆಡಿ ಆಗಿದ್ದಾರೆ ಶಶಿ ಅವರೇ, ರೆಡಿ ಅಲ್ಲ? ಹಾ, ಮಾಡಿಸುವಲ್ಲ? ಓಕೆ ಓಕೆ, ಈ ಒಂದು ಜಾಗ್ರತೆ.
ಪಾಡು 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 ಮುಟ್ರೇಚೆ ಮುಟ್ರೇಚೆ. ಟೀಮ್ ಗಂಗಾ ಯಾವುದು? ಗಂಗಾ. ಈ
ಸ್ಲೋ ಸ್ಲೋ ಮೆಲ್ಲ ಆಕ್ಷನ್. ನಗಡ್ಕೊಂಡು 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 ನಗಡ್ಕೊಂಡು.
ಚಟ್ನಿ, ಉಪ್ಪಿನಕಾಯಿ.
ಡಿಂಪಲ್ ಡಿಂಪಲ್ ಬರೋ, ಡಿಂಪಲ್ ಬರೋಡು, ಡಿಂಪಲ್ ಅಲ್ಲಿ ಡಿಂಪಲ್ ಡಿಂಪಲ್ ಉಂಟು. ಡಿಂಪಲ್ ಬೀಳ್ತಾ ಉಂಟು, ಡಿಂಪಲ್ ಬೀಳ್ಬೇಕು ವಿಡಿಯೋದಲ್ಲಿ ಅಂತ. ಪಿಂಪಲ್ ಅಲ್ಲ ಸರ್, ಡಿಂಪಲ್.
ನೀವು ಮಾತಾಡೋದ್ರಲ್ಲಿ ಬೀಳೋದಲ್ಲ ಎಂತ?
ಬೇಗ ಬೇಗ ಬನ್ನಿ ಬನ್ನಿ, ಆರ್ ಬೇಗ. ನಗಾಡು ಮಚ್ಚ, ನಗಾಡ. ಯಾಷ್ಟು ಸೀರಿಯಸ್?
ಬೇಗ ಬೇಗ ಇನ್ನೊಂದ್ಸಲ. ಬೇಗ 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 ಬೇಗ.
ವಿಡಿಯೋ ಉಂಟು ಬತ್ತಲೆ.
ಫೈನಲಿ ಕೆಸರುಗದ್ದೆ ಡ್ಯಾನ್ಸ್ ಎಲ್ಲ ಮುಗ್ದಿದೆ, ಎಲ್ಲ ಆಯಿತು. ಫೈನಲಿ ಹೊರಡೋ ಹೊತ್ತು ಬಂದಿದೆ. ಈಗ ಸ್ನಾನ ಮಾಡಿ ಹೊರಡೋದು. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you so much. ಹಾಗೆ ಇನ್ನು ಬೇರೆ ಲಾಗಲ್ಲಿ ಸಿಗ್ತಾ ಇರ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್.